ಕೇಳು, ತಿಳ್ಕೊ.
ಹಾಂ ಹಾಂ ಅದೇ ನೀನು ಇಲ್ವಾ ತಿಳ್ಕೊಳಕ್ಕೆ?
ಹ್ಞೂ
ಬೇರೆ ಯಾರು ಬೇಕು? ಹ್ಞೂ ಬೇರೆ ಯಾರು ಬೇಕು?
ಹ್ಞೂ ಬೇರೆ
ಅಲ್ಲ, ಬೇರೆ ಯಾರು ಬೇಕು ಅಂದೆ.
ಆಯ್ತು, ಹೆಂಗ್ ಮಾಡ್ತೀರಾ ನೀವು?
ಏನು
ಮಾಡ್ಬೇಕಾದ್ರೆ?
ಏನು ಮಾಡ್ಬೇಕಾದ್ರೆ?
ಹ್ಞೂ ಇದು
ಹಾಂ
ನಿಮ್ಮ ಸೌಮ್ಯ ಮಾಡ್ತಾ ಇದ್ರಲ್ಲ, ಅದು ಹೆಂಗ್ ಮಾಡ್
ಅದೇ ಏನು ಮಾಡಿದ ಸೌಮ್ಯಗೆ?
ಹಾಂ
ಏನು ಮಾಡಿದ್ದು?
ಅದೇ ಅದೇ
ಅದೇ ಅದು ಅಂದರೆ ಏನು?
ಸಿಕ್ಸ್ ಸಿಕ್ಸ್
ಸಿಕ್ಸಾ?
ಸಿಕ್ಸ್.
ಅದೆಲ್ಲ ಹೇಳ್ಬೇಕಾ? ಸೌಮ್ಯನ ಕೇಳ್ಬಿಟ್ಟು ನಂಬರ್ ಕೊಡ್ತೀನಿ.
ಆಹಾ,
ಹಾಂ, ನಾನು ಹೇಳಕ್ಕಿಂತ ಸೌಮ್ಯನ ಕೇಳು, ಅವಳೇ ಚೆನ್ನಾಗಿ ಹೇಳ್ತಾಳೆ. ಹ್ಞೂ
ಹೇಳ್ರಿ.
ಅಷ್ಟೊಂದು ಬೇಕಾ ನಿನಗೆ? ಒಂದು ಕೆಲಸ ಮಾಡ್ತೈತ್ರ ಹೋದ್ರೆ ಹೋಗ್ಲೆ.
ಹ್ಞೂ
ಅದೇ ಮೊನ್ನೆ ಹೇಳಿಲ್ಲ ನಾನು, ತಪ್ಪಾಗಿ ತಿಳ್ಕೊಂಡಿರ, ಒಂದು ಐದು ನಿಮಿಷ ನೀನೇ ಸೌಮ್ಯ ಆಗ್ಬಿಡು ಅಂತಂದಿಲ್ಲ. ಹಾಂ ಹೋಳಿ, ಇವಾಗ ನಿನ್ನ ಮನೇಲಿ ಫ್ರೀ ಆಗಿದೆಯಾ?
ಹ್ಞೂ
ನಾನು ಬಂದ್ಬಿಡ್ಲಾ?
ಬಂದ್ಬಿಟ್ಟು
ಹಾಂ, ಬಂದುಬಿಟ್ಟು ಮಾತಾಡ್ಕೊಂಡು ಬಂದ್ಬಿಡೋಣ. ಏನು ಅಲ್ಲ, ಮಾತಾಡ್ಕೊಂಡು ಬರೋಣ ಅಂತಂದೆ ಅಷ್ಟೇ ನಾನು. ಏನು? ಹಲೋ ಹಲೋ, ಅಲ್ಲ ಮಾತಾಡ್ಕೊಂಡ್ ಬರೋಣ ಅಂತಂದೆ ಅಷ್ಟೇ ಚೈತ್ರ ನಾನು, ಇನ್ನೇನಂದೆ ನಾನು?
ಕೊಬ್ಬು ನಿಂಗೆ.
ಹಾಂ ಹ್ಞೂ
ಸರಿ.
ಬರಲ್ಲ ಇವಾಗ?
ಏ ಬಿಡಪ್ಪ.
ನಾನು ಫ್ರೀ ಆಗಿದ್ದೀನಿ ಚೈತ್ರ, ಸುಮ್ಮನೆ ಬಂದು ಮೀಟ್ ಆಗ್ಬಿಟ್ಟು ಮತ್ತೆ ಬಂದ್ಬಿಡೋಣ ಅಷ್ಟೇ ನಾನು. ಹಾಂ
ಹ್ಞೂ ಸರಿ.
ಹ್ಞೂ ಸರಿ ಇರು, ನೋಡೋಣ, ಮತ್ತೆ ಫೋನ್ ಮಾಡ್ತೀನಿ ಬರೋವಾಗ, ಇಲ್ಲಿ ಬಿಡೋವಾಗ. ಇನ್ನು ಊರಲ್ಲೇ ಇದ್ದೀನಿ, ಬಿಡೋವಾಗ ಫೋನ್ ಮಾಡ್ತೀನಿ.
ಹ್ಞೂ
ಹಾಂ ಬಂದು ಹ್ಞೂ ಬಂದರೆ ಏನು ಕಾಫಿ ಕೊಡ್ತೀಯ ಅಷ್ಟೇ ತಾನೇ, ಬಂದ್ಬಿಡೋದು ಅಷ್ಟೇ.
ಹ್ಞೂ ಮತ್ತೆ
ಹ್ಞೂ ಹ್ಞೂ ಸರಿ ಆಯಿತು. ಹಾಂ ಮತ್ತೆ ಹೇಳು.
ಹೇಳು.
ಹಾಂ ಏನು ಹೇಳಿ, ಒಂದು ಒಂದು ಕೆಲಸ ಮಾಡು. ನಿನ್ಗೆ ಕಿಶನ್ ಅಂದರೆ ಮೋಹನ್ ಅಂದರೆ ಜಾಸ್ತಿ ಇಷ್ಟನಾ?
ಹ್ಞೂ ಮೋಹನ್ ಎಲ್ಲ ಇಷ್ಟ ಇಲ್ಲ.
ಕಿಶನ್ ಇಷ್ಟ?
ಹ್ಞೂ
ಹ್ಞೂ ಕಿಶನ್ ಹತ್ರ ಟ್ರೈ ಮಾಡು ಹೋಗ್ಲಿ.
ಅಯ್ಯೋ ಸುಮ್ಮನೆ ಇರು ಸುರೇಶ್, ಆ ಥರ ಏನಿಲ್ಲ.
ಹಾಂ ನಿನಗೆ ಇಷ್ಟನೇ ನಂಗೆ ಚೆನ್ನಾಗಿ ಗೊತ್ತು ಚೈತ್ರ, ನೀನು ಫುಲ್ಲಾಗಿ ಇಷ್ಟ, ನಂಗೆ ಚೆನ್ನಾಗಿ ಗೊತ್ತು, ಗೊತ್ತಾಗೋಗಿದೆ ಆಲ್ರೆಡಿ ನೀನು ಫುಲ್ಲಾಗಿ ಇಷ್ಟ. ಬಟ್ ಏನೋ ಒಂಥರ ಇದಲ್ಲ ಭಯ. ಹಾಂ ಭಯ ಎಲ್ಲ ಹೊರ್ಟೋಗುತ್ತೆ, ಒಂದು ಸರ್ತಿ ಮಾಡ್ಸ್ಕೊಂಬಿಡು.
ತಪ್ಪು ಕಣ, ಮಾಡಬಾರ್ದಂಗೆ.
ಯಾರು ಹೇಳಿ ತಪ್ಪು ಅಂತ? ಇವಾಗ ನಾನು ಮಾಡಿಲ್ಲ, ನಾನು ತಪ್ಪು ಅನ್ಕೊತಾ ಇದ್ದೀನ? ತಪ್ಪು ಅನ್ಕೊಂಡ್ರೆ
ನೀನು ಹುಡ್ಗ, ನಾನು ಹುಡ್ಗಿ.
ಏನು ಪರವಾಗಿಲ್ಲ, ಅವಳು ಸೌಮ್ಯನು ಹುಡುಗಿನೇ ಮಾಡ್ಕೊಂಡ್ಬಿಟ್ಟಿಲ್ಲ.
ಅವಳು ಲೂಸ್ ಅವಳು.
ಅವಳು ಲೂಸ್ ಅಲ್ಲ, ಅವಳು ಬ್ರಿಲಿಯಂಟ್. ಅವಳು ಬ್ರಿಲಿಯಂಟ್ ಆಗಿರೋದಕ್ಕೆ ಮಾಡ್ಸ್ಕೊಂಡ್ಬಿಟ್ಟಿದ್ದು. ನೀನು ಲೂಸು ಇನ್ನೂ ಮಾಡಿಸ್ಕೊಂಡಿಲ್ಲ, ಅದಕ್ಕೆ ನೀನು ಇನ್ನೂ ಲೂಸ್ ಆಗಿರೋದು.
ಅವಳು ಲೂಸ್ ಥರ ಮೇಲ್ ಮೇಲ್ ಮಾಡ್ತಾನೆ, ಮೇಲ್ ಮೇಲ್ ಮಾಡ್ತಾನೆ.
ಯಾರು ಏನು ಒಳಗಡೆ ಇರೋಕ್ಕಾಗಿಲ್ಲ ಅವ್ರಿಗೆ?
ಕಿಶು ಇಲ್ಲ, ಡ್ರೆಸ್ ಮೇಲೆ ಮಾಡ್ತಾ ಇದ್ದ ಅಂದೆ.
ಡ್ರೆಸ್ ಮೇಲೆನಾ? ನೀನು ಡ್ರೆಸ್ ತೆಗೆದ್ಬಿಟ್ಟಿದ್ರೆ ತಾನೇ ಒಳಗಡೆ ಮಾಡೋದಕ್ಕೆ?
ಮುಚ್ಚು, ನಾನು ಬಿಟ್ಟಿಲ್ಲ.
ಹಾಂ ಪರವಾಗಿಲ್ಲ, ತೆಗೆದ್ಬಿಡಿ ಇನ್ನೊಂದ್ಸರ್ತಿ. ನಾನಾಗಿ ಎಲ್ಲ ಕಿತ್ತು ಬಿಸಾಕ್ತಾ ಇದ್ದೆ, ಅರ್ಧ ಆಗ್ತಾ ಇತ್ತು ನನ್ನ ಡ್ರೆಸ್ಸನ್ನೆಲ್ಲ.
ಹ್ಞೂ ಒಬ್ಬೊಬ್ಬೊಬ್ಬೊಬ್ಬ
ಇಲ್ಲ ಅಂತಂದೆ.
ಹಾಂ ಹಾಂ ಮತ್ತೆ ಈ ಸರ್ತಿ ನನ್ನ ಮಾತು ಕೇಳೋ, ಇಲ್ಲ ಕಿಶನ್ ಆದರೂ ಇದು ಮಾಡ್ಕೊಂಬಿಡು, ಇಲ್ಲ ಒಂದು ಕೆಲಸ ಮಾಡಿ, ಇವಾಗ ನಾನು ಫ್ರೀ ಆಗಿದ್ದೀನಿ, ಬಂದು ಮಾತಾಡ್ಕೊಂಡು ಬರ್ತೀನಿ.
ಹ್ಞೂ ಹ್ಞೂ ನಿನ್ನ ಅಜ್ಜಿ
ಚೈತ್ರ ಚೈತ್ರ ಪ್ಲೀಸ್ ಚೈತ್ರ, ಅರ್ಥ ಮಾಡ್ಕೊಂಬಿಡು ಚೈತ್ರ. ಚೈತ್ರ ಹಾಂ
ಕೊಟ್ನಾ?
ಸೌಮ್ಯ ನೀನು ಅಷ್ಟೇ, ನೀನು ಚೈತ್ರ ಅಲ್ಲ. ಹಾಂ
ಐ ಹೋಗ ಅಂತ.
ಅಲ್ಲ ಅಲ್ಲ, ಜಸ್ಟ್ ಒಂದು ಐದು ನಿಮಿಷ ಸೌಮ್ಯ ಅಷ್ಟೇ. ಚೈತ್ರ ಹೋಗ್ಲಿ, ಒಂದು ನಿಮಿಷ ಸೌಮ್ಯ ಆಗ್ಬಿಟ್ಟು ಚೈತ್ರ. ಇವಾಗ ಫ್ರೀ ಆಗಿದೆಯಾ ನೋಡಿ, ಯಾರು ಇಲ್ಲ, ನಾನು ಐಡಿಯಾನೇ ಬರಲಿಲ್ಲ. ಹ್ಞೂ ಕೊಡು ಮತ್ತೆ,
ಏ ಆಗಲ್ಲಪ್ಪ, ನಾನು ಆಗಲ್ಲಪ್ಪ, ಇವನು ಆಗಲ್ಲಪ್ಪ.
ಏನಾಗಲ್ಲ. ಅಲ್ಲ ಕಿಸ್ಕೊಳಕ್ಕೇನಾ ಏನು ಡೈರೆಕ್ಟ್ ಕೊಡ್ತಾ ಇದೀಯ?
ಕೊಟ್ಟೆ.
ಇನ್ನೊಂದು ಕೇಳ್ತಿಲ್ಲ, ಜೋರಾಗಿ ಕೊಡು, ಫುಲ್ ಎಲ್ಲ ಬಿಡ್ಬೇಕು ಜೋರಾಗಿ ಫುಲ್ಲಾಗಿ. ಇನ್ನು ಕೊಡು,
ಕೊಡಲ್ಲ.
ಯಾಕೋ ಕೊಡು, ಜೋರಾಗಿ ಕೊಡು, ಜೋರಾಗಿ ಕೊಡು. ಹ್ಞೂ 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 ಹ್ಞೂ. ಮತ್ತೆ
ಕೂಲ್ ಬೇಸ್ ಕೂಲ್.
ಆಗ್ತಾ ಇಲ್ಲ ಚೈತ್ರ, ಇದುವರೆಗೂ ಕಂಟ್ರೋಲ್ ಆಗಿದೆ, ಇವಾಗ ಆಗ್ತಾ ಇಲ್ಲ ನನಗೆ. ನಿನಗೆ ಅಲ್ಲ, ನೀನು ನಿನಗೆ ಫುಲ್ಲ ಮೂಡ್ ಬಂದ್ಬಿಟ್ಟು ನನಗೆ ಮೂಡ್ ತರಿಸ್ಬಿಟ್ಟಲ್ಲ ನೀನು. ಹಾಂ
ಸರಿ ಬಾ, ಮಾ ನೀನು ಅಲ್ಲಿ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂತೀನಿ.
ನಾನು ಇಲ್ಲ ಮಾಡ್ಕೊಂಬಿಲ್ಲ. ಆಹಾ, ನಾನು ಇವಾಗ ಎಂಥ ಪ್ಲೇಸಲ್ಲಿ ಇದ್ದೀನಿ ಗೊತ್ತಾ, ಯಾರೂ ಇಲ್ಲ.
ಮತ್ತೆ ಹೋಗು, ಸರಿ ಬಿಚ್ಚು.
ಓ ಸರಿ, ಬಿಚ್ಚಾಕಿದ್ದೀನಿ, ನೀನು ಬಿಚ್ಚಿಬಿಡು ಬೇಗ, ಎಲ್ಲ ಬಿಚ್ಚಾಕು, ಬಿಚ್ಚಿಬಿಡು.
ನೀನು ರೋಡಲ್ಲಿ ಇದೆಯಲ್ವಾ?
ಯಾರು ಇಲ್ಲ, ರೋಡು ಆ ಕಡೆ ಇದೆ, ನಾನು ಒಂದು ಶೆಡ್ಡಲ್ಲಿ ಇದ್ದೀನಿ,
ಯಾರು ಇಲ್ವಾ?
ಯಾರೂ ಇಲ್ಲ ಚೈತ್ರ, ನಾನು ಒಬ್ಬನೇ ಒಬ್ಬನಿದ್ದೀನಿ. ಅದಕ್ಕೆ ಜೋರಾಗಿ ಮಾತಾಡ್ತಾ ಇರೋದು. ತೆಗೆದ್ಬಿಟ್ಟಾ? ಹಾಂ ಅಲ್ಲ, ನೀನು ತೆಗೆದ್ಬಿಡು ಫುಲ್ಲಾಗಿ, ಮತ್ತೆ ನಾನು ಎಲ್ಲ ಡ್ರೆಸ್ ಎಲ್ಲ ಬಿಚ್ಚಾಕು,
ತೆಗಿತೀಯಾ? ತೆಗಿ. ನಿಂದನ್ನ ನಾನು ಅವಾಗಲೇ
ಎಲ್ಲ ಬಿಚ್ಚಾಕಿದ್ಯಾ?
ನಾನು ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ, ನಾನೀಗ ಸ್ನಾನಕ್ಕೆ ಹೋಗ್ಬೇಕು, ಅದಕ್ಕೆ ಎಲ್ಲ ಬಿಚ್ಬಿಟ್ಟು ಮಲ್ಕೊಂಡಿದ್ದೆ.
ಕಂಪ್ಲೀಟ್. ಹೌದು, ನೀನು ಸ್ನಾನ ಮಾಡೋ ಎಲ್ಲ ಬಿಚ್ಚಾಕ್ತೀಯಾ?
ಹಾಂ
ಅಂಡರ್ವೇರ್ ಸಮೇತ?
ಹಾಂ ಹಾಂ ಹಾಂ.
ಅಂಡರ್ವೇರ್ ಕೂಡ ಹಾಕ್ಕೊಡಲ್ಲ? ಹಾ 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 ಚೈತ್ರ, ಅರ್ಜೆಂಟಾಗಿ ಬಂದಿದ್ದ ಮೀಟ್ ಆಗ್ಬೇಕು ಚೈತ್ರ, ಇವಾಗ ಯಾರೂ ಇಲ್ಲ ನಿಮ್ಮ ಮನೇಲಿ, ಬಂದ್ಬಿಡ್ಲಾ? ಹಾಂ
Cool cool cool.
ನಿಮ್ಮ ಮನೆ ಅಡ್ರೆಸ್ ಹೋಗ್ಲಿ ಕರೆಕ್ಟಾಗಿ. ಎಷ್ಟೊತ್ತು ಬರೋದು ನಿಮ್ಮ ಮನೇಲಿ?
ಗೊತ್ತಿಲ್ಲ ಕಣೋ, ಇವಾಗ ನೀನು ಹೊರಟ್ರು ಬರೋದಕ್ಕೆ ಒಂದು ಗಂಟೆ ಆಗುತ್ತೆ.
ತ್ರೀ ಅವರ್ಸ್ ಆಗತ್ತೆ ಬೆಂಗಳೂರು, ನಾನು ಇಲ್ಲಿಂದ ಬಿಟ್ಟರೆ.
ಮೂರು ಅವರ್ ಬೇಕಾ?
ಹ್ಞೂ, ಮೂರು ಅವರ್ ಬೇಕು.
ನೀನು ಯಾವ್ದ್ರಲ್ಲಿ ಬರೋದು?
ಹಾಂ, ಬಸ್ಸಲ್ಲ?
ಟ್ರೈನಲ್ಲಿ ಬರೀ ಇಪ್ಪತ್ತು ನಿಮಿಷ ಅಲ್ವಾ ಇದು?
ಎಲ್ಲಿಂದ?
ಬಂಗಾರಪೇಟೆಯಿಂದ.
ಓ, ಇಲ್ಲಿಂದ ಬಂಗಾರಪೇಟೆಯಿಂದ ಹೋಗಿ ಬಂಗಾರಪೇಟೆಯಿಂದ ಬರೋಷ್ಟರಲ್ಲಿ ಬೇಡ ಅದು. ಬಂಗಾರಪೇಟೆಯಿಂದ ಬಂದರೆ ಎಷ್ಟೊತ್ತು?
ಟ್ವೆಂಟಿ ಮಿನಿಟ್ಸಾ?
ನಾಳೆ ಬರ್ತೀಯ ಹೋಗ್ಲಿ?
ನಾಳೆ ಯಾರು ಇರಲ್ವಾ?
ಹ್ಞೂ
ನಾಳೆ ಯಾರು ಇರಲ್ವಾ?
ಹ್ಞೂ ಹ್ಞೂ
ಓಹೋ, ಹಂಗಾದ್ರೆ ಇವತ್ತು ಫ್ರೀ, ನಾಳೆನೂ ಫ್ರೀನಾ?
ಹ್ಞೂ.
ಓ, ಹಾಗಾದ್ರೆ ಇವತ್ತೇ ಬಂದ್ಬಿಡ್ತೀನಿ. ಇವತ್ತು ಇರ್ತೀನಿ, ನಾಳೆನೂ ಇರ್ತೀನಿ.
ಹಾಂ,
ಟೂ ಡೇಸ್.
ನಮ್ಮಪ್ಪ ಇದ್ದಾರಲ್ಲ.
ನಿಮ್ಮಪ್ಪ ಜೊತೆಲೇ ಇರ್ತಾರಾ?
ಹಾಂ,
ಹಾಂ, ಪರವಾಗಿಲ್ಲ, ರೂಮಲ್ಲಿದ್ದರೆ ಯಾರು ನೋಡಲ್ಲ ಬಿಡು.
ರಾತ್ರಿ ಹೊತ್ತು.
ರಾತ್ರಿ ಹೊತ್ತಾ? ಬೆಳಗ್ಗೆ ಹೊತ್ತು?
ಹ್ಞೂ ಹ್ಞೂ
ಬೆಳಗ್ಗೆ ಹೊತ್ತು ಬೆಳಗ್ಗೆ ಎಲ್ಲ ನಿನ್ನ ಜೊತೆ ಇರ್ತೀನಿ, ನೈಟೆಲ್ಲ ನಮ್ಮ ಮನೇಲಿ ಇರ್ತೀನಿ.
ಹ್ಞೂ ಹ್ಞೂ ಬಟ್ ಇವತ್ತು ಬೇಡ, ನಾಳೆ.
ಹಾಂ, ಸರಿ, ಮತ್ತೆ ಟೂ ಡೇಸ್. ಆ ನಾಳೆ ಒಂದು ದಿವಸ ಏನು ಚೆನ್ನಾಗಿರಲ್ಲ ಚೈತ್ರ. ಎಲ್ಲ ಆ್ಯಂಗಲ್ಸು ಮಾಡಿಬಿಡ, ಎಲ್ಲ ಆ್ಯಂಗಲ್ಸ್ ಯೂಸ್ ಮಾಡಿಬಿಡೋಣ. ಫಿಲಮ್ ಇವತ್ತು ಇಲ್ಲ ಇಲ್ಲ, ಜಸ್ಟ್ ನೋಡ್ಕೊಂಡ್ ಬಂದ್ಬಿಡ್ತೀನಿ.
ಮಾಡ್ಬೇಕಾ?
ಸೊ ಸಾರಿ, ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ.
ಏಯ್,
ಇಲ್ಲ ಚೈತ್ರ, ಸುಮ್ಮನೆ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ. ಇಲ್ಲ, ಇಷ್ಟು ಇಷ್ಟು ದೂರದಿಂದ ಅಲ್ಲಿ ಬಂದು ಸುಮ್ಮನೆ ಜಸ್ಟ್ ನೋಡ್ಬಿಟ್ಟು ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ, ಆಯಿತಾ? ಹ್ಞೂ, ಓನ್ಲಿ ಮಾತಾಡ್ಸ್ಕೊಂಡ್ ಮಾತ್ರ ಬರ್ತೀನಿ, ಓಕೆನಾ?
ನಾಳೆ ನಾಳೆ
ಹಾಂ ಹಾಂ, ಓಕೆ ಓಕೆ, ನಾಳೆ ಬಂದ್ಬಿಡ್ತೀನಿ. ಹಾಂ, ನಿಮ್ಮ ಅಡ್ರೆಸ್ ಹೇಳ್ಬಿಡು.
ನಾನು ಹೇಳ್ತೀನಿ, ನೀನು ವೈಟ್ ಫೀಲ್ಡಿಗೆ ಬಾ ಸಾಕು.
ವೈಟ್ ಫೀಲ್ಡ್ ಬಂದ್ಬಿಟ್ಟು
ಫೋನ್ ಮಾಡು, ನಾನು ಬಂದು ಕರ್ಕೊಂಡು ಹೋಗ್ತೀನಿ.
ನೀನೇ ಬಂದು ಏನಾದ್ರು ಸ್ಕೆಚ್ ಏನಾದ್ರು ಹಾಕ್ತೀಯಾ? ಹಾಂ
ಲೂಸು.
ಹಾಂ, ಏನಾದ್ರು ಸ್ಕೆಚ್ ಏನಾದ್ರು ಹಾಕ್ತೀಯಾ? ನಾನು ಓಡಿಸೋದಕ್ಕೇನಾದ್ರು?
ಸರಿ ಬಿಚ್ಚೋ.
ಹಾಂ ಸರ್, ಆಯ್ತು, ನಾನು ಬರ್ತೀನಿ ಬಿಡು ನಾನು. ಹ್ಞೂ ಹಾಂ, ನಾನು ಬರ್ತೀನಿ ಬಿಡು.
ಹಾಂ ಹ್ಞೂ
ಹ್ಞೂ, ಮತ್ತೆ
ಇವಾಗ ಬಿಚ್ಚು.
ಎಲ್ಲ ಬಿಚ್ಚಾಕ ಆಲ್ರೆಡಿ ಎಲ್ಲ ಬಿಚ್ಚಾಕಿದ್ದೀನಿ. ನೀನು ಬಿಚ್ಚಾಕಿದ್ಯಾ?
<laughs> ಹ್ಞೂ
ಹಾಂ ಹಾಂ, ಬಿಚ್ಚಾಬಿಟ್ಟು ಸೌತೆಕಾಯಿ ತಗ, ಸೌತೆಕಾಯಿ ತಗೊಂಬಿಡು, ದೂಸ್ತಾ ಇರು, ಮುಲಾಜೆ ಇಲ್ಲ.
ಹಾಂ. <laughs>
ದೂರ್ಸ್ಕೊತಾ ಇದೆಯಾ? ಎಲ್ಲ ಸೌಂಡ ಕೇಳಿಸ್ತಾ ಇಲ್ಲ? ಹ್ಞೂ, ಫುಲ್ ದೂರ್ಸ್ಕೊ, ಪರವಾಗಿಲ್ಲ.